ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Poojaadugemane ಎಲ್ಲರಿಗೂ ಸ್ವಾಗತ. ನೋಡ್ರಿ, ಇಲ್ಲೇ ನಮ್ಮ ಅತ್ತೆಯವರು ಮೆಕ್ಕಿಕಾಯಿ ತೊಗೊಂಬಂದಿದ್ರ ಹೊಲದಿಂದ, ಅದಕ್ಕೆ ಉಪ್ಪಿನಕಾಯಿ ಹಾಕ್ಬೇಕಂತ ಮಾಡೇನಿ. ಉಪ್ಪಿನಕಾಯಿ ಹಾಕಾಕ ನೋಡ್ರಿ ಇಲ್ಲೇ ಮೆಕ್ಕಿಕಾಯಿ ಹೆಚ್ಕೊಳಕತ್ತೇನಿ. ನೋಡ್ರಿ ಇಲ್ಲೇ ಒಂದು ಮೆಕ್ಕಿಕಾಯ್ದಾಗ ನಾಲ್ಕು ಭಾಗವಾಗಿ ಈ ರೀತಿ ಕಟ್ ಮಾಡ್ಕೊಂಡ ತೊಗೋಬೇಕು ನೋಡ್ರಿ. ಇವನ್ನ ಕಟ್ ಮಾಡೋದಕ್ಕಿಂತ ಮುಂಚೆ ಚೆನ್ನಾಗಿ ತೊಳೆದು ಬಿಟ್ಟು ಮ ನೀರೆಲ್ಲ ಆರೋವರೆಗೂ ಒರೆಸ್ಕೊಂಡು ತೊಗೋಬೇಕು ನೋಡ್ರಿ. ಒರೆಸ್ಕೊಲ್ಲೇ ನಾವೇನಾರ ತೊಗೊಂಡು ನೀರು ಇರುವಾಗಲೇ ನಾವು ಉಪ್ಪಿನಕಾಯಿ ಹಾಕಿರ ಜಾಸ್ತಿ ದಿನ ಬರೋದಿಲ್ಲ, ಅದೇ ರೀತಿ ಬೇಗನೆ ಹಾಳಾಕಾವ ನೋಡ್ರಿ. ಮೆಕ್ಕಿಕಾಯಿ ಎಲ್ಲನೂ ಇದೇ ರೀತಿ ಕಟ್ ಮಾಡ್ಕೊಂಡು ತೊಗೊಳೋಣ ಬರ್ರಿ. ಸೊ ನೋಡ್ರಿ ಇಲ್ಲಿ ಎಲ್ಲ ಮೆಕ್ಕಿಕಾಯಿನೂ ಕಟ್ ಮಾಡ್ಕೊಂಡು ತೊಗೊಂಡೇನಿ. ನೋಡ್ರಿ ಇಲ್ಲಿ ಯಾವ ರೀತಿ ಕಟ್ ಮಾಡಿದೇನಂತ ಇದೇ ರೀತಿ ನೀವು ಕೂಡ ಕಟ್ ಮಾಡ್ಕೊಂಡು ತೊಗೋರಿ. ಇಲ್ಲಿ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನ ತೊಗೊಂಡೇನಿ. ಮೆಂತ್ಯಕಾಳನ್ನ ಒಂದು ತವಾ ಒಳಗೆ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಂಡು ತೊಗೋಬೇಕು ನೋಡ್ರಿ. ಒಂದು ಐದು ನಿಮಿಷದವರೆಗೂ ಚೆನ್ನಾಗಿ ಹುರ್ಕೊಂಡು ತೊಗೋಬೇಕು. ಮತ್ತು ಒಂದು ಕಪ್ ಆಗುವಷ್ಟು ಸಾಸಿವೆನ ತೊಗೊಂಡು ಚೆಂದಾಗಿ ಹುರ್ಕೊಂಡು ತೊಗೋಬೇಕು ನೋಡ್ರಿ. ಇದನ್ನು ಕೂಡ ಇದನ್ನು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಹುರ್ಕೊಂಡು ತೊಗೋಬೇಕು ನೋಡ್ರಿ. ಈ ರೀತಿ ಮಸಾಲೆಗಳನ್ನ ಹುರ್ಕೊಂಡು ಹಾಕೋದ್ರಿಂದ ಉಪ್ಪಿನಕಾಯಿ ಮಾತ್ರ ಭಾರಿ ಮಸ್ತ್ ಆಕಾವ್ ನೋಡ್ರಿ. ಇದನ್ನು ಕೂಡ ಒಂದು ಬಟ್ಟಲ್ದಾಗ ತೆಗೆದಿಟ್ಟು ಸಾಸ್ವೆ ಮತ್ತು ಮೆಂತ್ಯಕಾಳು ಎರಡೂ ಆರಾಕ್ ಬಿಡ್ಬೇಕು ನೋಡ್ರಿ ಒಂದು ಹತ್ತು ನಿಮಿಷ. ಸಾಸಿವೆ ಮತ್ತು ಮೆಂತ್ಯಕಾಳು ಆರಿದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣಗೆ ಪುಡಿ ಮಾಡಿ ಇಟ್ಕೋಬೇಕು ನೋಡ್ರಿ. ನೋಡ್ರಿ ಇಲ್ಲಿ ನಾ ತೋರ್ಸಾಕತ್ತೇನಲ್ಲ, ಇದೇ ರೀತಿ ಸಣ್ಣಗೆ ಪುಡಿ ಮಾಡಿ ತಗೋಬೇಕು ನೋಡ್ರಿ. ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೆಕ್ಕಿಕಾಯಿಗೆ ಅರಿಶಿನ, ಮೆಂತ್ಯಕಾಳಿನ ಪುಡಿ ಮತ್ತು ಸಾಸಿವೆ ಪುಡಿಯನ್ನು, ಉಪ್ಪನ್ನು ಹಾಕಿ ಇಟ್ಕೊಂಡೆ ನೋಡ್ರಿ ಇಲ್ಲಿ. ಇದಕ್ಕೆ ಇವಾಗ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳತ್ತೇನೆ ನೋಡ್ರಿ. ನಿಮಗೆ ಖಾರ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು, ಕಡಿಮೆ ಬೇಕು ಅನಿಸ್ತವ್ರ ಕಡಿಮೆನೂ ಕೂಡ ಹಾಕ್ಕೋಬೋದು ನೋಡ್ರಿ. ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಳತ್ತೇನೆ ನೋಡ್ರಿ. ಸಕ್ಕರೆ ಹಾಕೋದ ಭಾಳ ಮುಖ್ಯ ನೋಡ್ರಿ. ಇದ್ರಾಗ ಸಕ್ಕರೆ ಹಾಕ್ಲಿಲ್ಲ ಅಂದ್ರೆ ಉಪ್ಪಿನಕಾಯಿ ಭಾಳ ಕಹಿ ಕಹಿ ಆಗ್ತಾವೆ ನೋಡ್ರಿ. ಈ ರೀತಿ ಸಕ್ಕರೆ ಹಾಕಿ ಮಾಡೋದ್ರಿಂದ ಉಪ್ಪಿನಕಾಯಿ ಮಾತ್ರ ಭಾಳ ಟೇಸ್ಟಿ ಆಗ್ತಾವೆ ನೋಡ್ರಿ. ಎಲ್ಲ ಐಟಮ್ಸ್ನು ಹಾಕಿದ್ಮೇಲೆ ಈ ರೀತಿ ಚೆಂದಾಗಿ ಒಮ್ಮೆ ಕಲಸ್ಕೋಬೇಕು ನೋಡ್ರಿ. ಮೆಕ್ಕಿಕಾಯಿ ಮತ್ತು ಮಸಾಲೆ ಎರಡು ಚೆಂದಾಗಿ ಮಿಕ್ಸ್ ಆಗೋವರೆಗೂ ಕಲಸ್ಕೋಬೇಕು. ಸೊ ನೋಡ್ರಿ ಇಲ್ಲೇ ಚೆಂದಾಗೇನೋ ಕಲಸ್ಕೊಂಡು ಆಗೈತಿ. ಇವಾಗ ಒಲಿ ಮೇಲೆ ಒಂದು ಪ್ಯಾನ್ ಇಟ್ಕೊಂಡೇನಿ ನೋಡ್ರಿ. ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕಾಕತ್ತೇನಿ.
ಎಣ್ಣೆ ಚಂದಗೆ ಕಾದ್ಮ್ಯಾಲ ಇದಕ್ಕೆ ನಾವು ಜಜ್ಜಿ ಇಟ್ಕೊಂಡಿರ್ತಕ್ಕಂತಹ ಬೆಳ್ಳುಳ್ಳಿಯನ್ನು ಹಾಕಾಕತ್ತೇನೆ ನೋಡ್ರಿ. ಬೆಳ್ಳುಳ್ಳಿಯನ್ನು ಪೂರ್ತಿ ಸಣ್ಣಾಗಿ ನಾವು ಜಜ್ಜಿಟ್ಕೋಬಾರ್ದು. ಈ ಬೆಳ್ಳುಳ್ಳಿಯನ್ನು ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಗೋಬೇಕು. ಸೊ ನೋಡ್ರಿಲ್ಲೇ ಬೆಳ್ಳುಳ್ಳಿನೂ ಕೂಡ ಚೆಂದಾಗಿ ಫ್ರೈ ಆಗೈತಿ. ಇವಾಗ ಬೆಳ್ಳುಳ್ಳಿಯನ್ನು ಮೆಕ್ಕಿಕಾಯಿ ಉಪ್ಪಿನಕಾಯಿಗೆ ಹಾಕಾಕತ್ತೇನೆ ನೋಡ್ರಿ. ಹಾಕಿದ್ಮ್ಯಾಲ ಚೆಂದಾಗಿ ಒಂದು ಸಲ ಈಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ಮಿಕ್ಸ್ ಮಾಡಿದ್ಮ್ಯಾಲ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಬಿಟ್ರೆ ಮುಗೀತು ನೋಡ್ರಿ. ನಾ ಹೇಳಿರೋ ಮೆಥಡ್ನ್ಯಾಗ ಮಾಡಿರೋ ಉಪ್ಪಿನಕಾಯಿ ಮಾತ್ರ ಬೇಗ ಕೆಡೋದಿಲ್ಲ ನೋಡ್ರಿ. ಆರಾಮಾಗಿ ನೀವು ಇಟ್ಕೊಂಡು ತಿನ್ಬೋದು. ಸೊ ಹಂಗಾರೆ ಎಲ್ಲರೂ ನೋಡ್ಕೊಂಬಂದ್ರಿ ಅಲ್ವಾ ಮೆಕ್ಕಿಕಾಯಿ ಉಪ್ಪಿನಕಾಯಿನ ಅತಿ ಸುಲಭವಾಗಿ ಯಾವ ರೀತಿ ಹಾಕೋದು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿ ಹೊಸ ವಿಡಿಯೋಗಳನ್ನು ನೀವೇನಾರ ನೋಡಬೇಕಾದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.